ಶಿವಣ್ಣ ಅವರು ಹೇಗೆ ಅನಿಸ್ತು ನಿಮಗೆ?
ಬ್ರೋ, 5 ನಿಮಿಷ. 6 ವರ್ಷ ಆದಮೇಲೆ ರೋಣಾಪುರದ ರಾವಣ ಮತ್ತೆ ಫೀಲ್ಡಿಗೆ ಬಂದವ್ರು ಬ್ರೋ, ಅದಂತೂ ಖುಷಿ ಆಯಿತು. ಇವಾಗ ಸೌತ್ ಇಂಡಿಯಾದಲ್ಲೇ ಬಿಗ್ಗೆಸ್ಟ್ ಗ್ಯಾಂಗ್ಸ್ಟರ್ ಮೂವೀಸ್ ಅಂತ ಬಂದರೆ ಶಿವಣ್ಣನ ಹೆಸರಲ್ಲೇ ಇರೋದು. ದಯವಿಟ್ಟು ಒಂದು ಹೇಳ್ತೀನಿ ಬ್ರೋ, ಶಿವಣ್ಣನ ಫಿಲಮ್ನ ಯಾರು ರಿಮೇಕ್ ಮಾಡೋಕೆ ಹೋಗ್ಬಿಡಿ. ಅವ್ರ ಥರ ಇಮಿಟೇಟು ಮಾಡೋಕ್ಕಾಗಲ್ಲ, ಅವ್ರ ಥರ ಆ್ಯಕ್ಟಿಂಗು ಮಾಡೋಕ್ಕಾಗಲ್ಲ, ಅವ್ರು ಟಚ್ ಮಾಡೋ ಕಂಟೆಂಟ್ನ ಯಾವನ್ನು ಟಚ್ ಮಾಡೋಕ್ಕಾಗಲ್ಲ. ಇವಾಗ ಏನಂದರೆ ಎಲ್ಲ ಮಸ್ತಟ್ಟ ಮನೆ ದೇವ್ರುಗಳು ಯಾರು ಹೇಳಿ? ನಮ್ಮ shivanna ಮಾತ್ರ. ಅವರು ಮಾಸಾಗಿ ಬಂದರೆ ಬ್ರೋ, ಅವ್ರನ್ನ ತಡೆದು ನಿಲ್ಸೋರು ಯಾರು ಇಲ್ಲ. ಇವಾಗ ಕೊರೋನಾ ಆದಮೇಲೆ ನೀವು ಎಷ್ಟೊಂದು ಜನ ಥಿಯೇಟ್ರ್ ಮುಚ್ಚೋಗಳ ಪರಿಸ್ಥಿತಿ ಬಂದೈತೆ. ಅವ್ರುಗಳೆಲ್ಲ ಕಾಯ್ತಾ ಇರೋದೇನು ಹೇಳಿ? ನಮ್ಮ shivanna ಥಿಯೇಟ್ರಿಗೆ ಬರ್ತಾರೆ, ಅವರಂತೂ ವರ್ಷ ವರ್ಷ ಬರ್ತಾರೆ ಅಂತ ಖುಷಿ ಪಡ್ತಾರೆ. ಆ ಥರ ಇರೋವಾಗ ನಮ್ಮ shivanna ಯಾವತ್ತಿದ್ರು ನಂಬರ್ 1 ಬ್ರೋ. ಅವ್ರನ್ನ ಟಚ್ ಮಾಡೋ ಆಕ್ಟರೇ ಇಲ್ಲ. ಇವಾಗ ಮಫ್ತಿಲಿ ನಮ್ ಕೆಲವೊಂದು ಏನಕ್ಕೆ ಅವ್ರ ತಂಗಿ ಅಣ್ಣ ತಂಗಿ ಬೇರೆ ಆದ್ರು ಅದಕ್ಕೆಲ್ಲ ಸಖತ್ತಾಗಿ ಉತ್ತರ ಕೊಟ್ಟವ್ರೆ ನಮ್ಮ shivanna. ಇಲ್ಲಿವರೆಗೂ ಅವ್ರ ಪಂಚೆ ಹುಟ್ಟಿರೋದಂದ್ರೆ ಬ್ರೋ, ಇವಾಗ ನೀವು ಹಳೇದೆಲ್ಲ ಓಮ್ ಎಂಟ್ರಿ ಸೀನ್ ಆಗಿರ್ಬೋದು, ಜನುಮದ ಜೋಡಿ ಆಗಿರ್ಬೋದು, ತವರಿನ ಸಿರಿ ಆಗಿರ್ಬೋದು, ಮೊನ್ನೆ ಜೈಲರ್ ಆಗಿರ್ಬೋದು, ಮಫ್ತಿ ಆಗಿರ್ಬೋದು, ಇವಾಗ ಭೈರತಿ ರಣಗಲ್ ಆಗಿರ್ಬೋದು, ಅವ್ರ ಪಂಚೆ ಹುಟ್ಟಿರೋದೆಲ್ಲ ಬ್ರೋ ನೆಕ್ಸ್ಟ್ ಲೆವೆಲ್ಲು. ಅವ್ರ ಪಂಚೆ ಹುಟ್ಟಿರೋದೆಲ್ಲ ಬ್ಲ್ಯಾಕ್ ಬಸ್ಟರ್ ಹೊಡೆದಿರೋ ಸಿನಿಮಾಗಳೇ. ಅದಕ್ಕೆ ಇದು ಒಂದು ರೆಕಾರ್ಡ್ ಆಗುತ್ತೆ. shivanna ಹೊಸ ಎಂಟ್ರಿ ಕೊಟ್ಟವ್ರೆ. ಇವಾಗ ಎಷ್ಟೊಂದು ಹೊಸ ಹೊಸ ಅಧ್ಯಾಯ ಅಂತ ಬಂದೈತೆ. RCB ಹೊಸ ಅಧ್ಯಾಯ ಆಯ್ತು, ಇದು ಶಿವಣ್ಣನ ಹೊಸ ಅಧ್ಯಾಯ. ನಾಳೆಯಿಂದ ಸೌತ್ ಇಂಡಿಯನ್ ಎಲ್ಲ ಪ್ರೊಡ್ಯೂಸರ್ ಎಲ್ಲ ಶಿವಣ್ಣನ ಮನೆ ಮುಂದೆ ಕ್ಯೂ ಆಗಿ ನಿಂತಿರ್ತಾರೆ. ಅದಂತೂ ಬರ್ದಿಟ್ಕೊಳ್ಳಿ ಬ್ರೋ. shivanna ಆಲ್ ಟೈಮ್ ಫಾರ್ಮಲ್ಲಿರೋ ಓಡೋ ಕುದುರೆ ಅಂದ್ರೆ ನಮ್ಮ shivanna ಮಾತ್ರ. ಜೈ shivanna.
ಮೂರು ಕಾಮಿಡಿ ಹಂಗೆ.